ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿರುವವರು ಪುಣ್ಯಕ್ಷೇತ್ರ ಧರ್ಮಸ್ಥಳವನ್ನು ನೋಡದೇ ಇರೋರು ಬಹಳಷ್ಟು ವಿರಳ. ನಾವು ಧರ್ಮಸ್ಥಳಕ್ಕೆ ಹೋದ ತಕ್ಷಣ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡ್ತೇವೆ. ಅದು ಮಕ್ಕಳು ಮೊಮ್ಮಕ್ಕಳು ಇದ್ರಂತೂ ಧರ್ಮಸ್ಥಳವನ್ನು ಒಂದು ಸುತ್ತಾಕ್ತೇವೆ. ಧರ್ಮಸ್ಥಳವನ್ನು ಸುತ್ತಾಕುವಾಗ ಮಕ್ಕಳಿಗೆ ತೋರಿಸುವಂತಹ ಒಂದು ವಿಮಾನ ಅಲ್ಲಿದೆ. ಅದು ದೇವಸ್ಥಾನದ ಎದುರುಗಡೆ ಇರುವಂತಹ ಗಡಿಯಾರದ ಪಕ್ಕದಲ್ಲಿ ಒಂದು ಡಕೋಟಾ ವಿಮಾನ ಇದೆ. ಹಾಗೆಯೇ ನಾವಲ್ಲಿ ವಾಹನದ ಸಂಗ್ರಹಾಲಯಕ್ಕೆ ಹೋದಾಗ ಅದರ ಎದುರುಗಡೆ ಒಂದು ವಿಮಾನ ಇದೆ. ಈ ಎರಡು ವಿಮಾನಗಳನ್ನು ಮಕ್ಕಳನ್ನು ತೋರಿಸಿ ನಾವು ಅಲ್ಲಿಂದ ಮರಳ್ತೇವೆ. ಹಾಗೆಯೇ ವಿಧ ವಿಧವಾದಂತಹ ಪುರಾತನ ಕಾಲದ ನಾಲ್ಕು ಚಕ್ರದ ವಾಹನಗಳನ್ನು ಅಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಅದನ್ನು ಸಹ ನಾವು ನೋಡಿಕೊಂಡೇ ಬರ್ತೇವೆ ವೀಕ್ಷಕರೇ. ಅಂಥ ಒಂದು ಆಕರ್ಷಣೀಯವಾದ ಹತ್ತಿರದಿಂದ ನಾವು ನೋಡಲಿಕ್ಕಾಗದೇ ಇರುವಂತಹ ಎರಡು ವಿಮಾನಗಳು ನಾವು ನಿಮ್ಮನ್ನು ತೋರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದೇವೆ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಆಗ ಈ ಎರಡು ವಿಮಾನಗಳನ್ನು ಸೆರೆ ಹಿಡಿದಿದ್ದೇನೆ. ಅದನ್ನು ನಿಮಗೋಸ್ಕರವಾಗಿ ನಮ್ಮ ಮಿತ್ರರ ಮಿತ್ರ ವಾಹಿನಿಯಲ್ಲಿ ತೋರಿಸ್ತಾ ಇದ್ದೇನೆ. ನಾವೀಗ ಹೋಗೋಣ Dharmasthala ಪುಣ್ಯಕ್ಷೇತ್ರದಲ್ಲಿರುವಂತಹ ಎರಡು ವಿಮಾನಗಳನ್ನು ನೋಡಲಿಕ್ಕೆ.
ಶ್ರೀ ಕ್ಷೇತ್ರ Dharmasthala ಇದು ಧಾರ್ಮಿಕ ಸ್ಥಳವೂ ಹೌದು, ಪ್ರವಾಸಿ ತಾಣವೂ ಹೌದು. ಇಲ್ಲಿ ಹಲವಾರು ಪ್ರವಾಸಿ ತಾಣಗಳನ್ನು ನಾವು ನೋಡಬಹುದು. ಪ್ರವಾಸಿಗರು ಇಲ್ಲಿ ಹಲವಾರು ಸ್ಥಳಗಳಿಗೆ ಭೇಟಿಯನ್ನು ಕೊಡಬಹುದು. ಧರ್ಮಸ್ಥಳದಲ್ಲಿ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿ, ಮಂಜುನಾಥ ಸ್ವಾಮಿ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ಬೆಟ್ಟ, ಬಾಹುಬಲಿಯ ಬೆಟ್ಟ, ಲಲಿತೋದ್ಯಾನ, ಅನ್ನಪೂರ್ಣ ಭೋಜನಾಲಯ, ಮಂಜೂಷ ವಸ್ತು ಸಂಗ್ರಹಾಲಯ, ಕಾರ್ ಮ್ಯೂಸಿಯಂ, ಜಮಾ ಉಗ್ರಾಣ, ಹೀಗೆ ಹಲವಾರು ಸ್ಥಳಗಳಿದೆ. ಅದರಲ್ಲಿ ಪ್ರಮುಖವಾಗಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ವಿಮಾನ ಎಲ್ಲರನ್ನ ಆಕರ್ಷಣೆ ಮಾಡುತ್ತೆ. ಈ ಒಂದು ವಿಮಾನವನ್ನು ಯಾಕೆ ಇಲ್ಲಿಟ್ಟಿದ್ದಾರೆ, ಇದರ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಮಾನದ ಹೆಸರು ಡಕೋಟಾ ವಿಮಾನ, ಡಿ ಸಿ ತ್ರೀ ಮಾದರಿ, ಸಾವಿರದ ಒಂಬೈನೂರ ಮೂವತ್ತೆಂಟು. ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳು. ಈ ಡಕೋಟಾ ವಿಮಾನ ತಯಾರಾಗಿರುವಂಥದ್ದು ಅಮೇರಿಕಾದಲ್ಲಿ. ಇದನ್ನು ಪ್ರಯಾಣಕ್ಕಾಗಿ, ವಸ್ತುಗಳ ಸಾಗಾಣಿಕೆಗಾಗಿ ಮತ್ತು ವಾಯುಸೇವಾ ಕಾರ್ಯಗಳಿಗಾಗಿ ಉಪಯೋಗಿಸಲಾಗ್ತಾ ಇತ್ತು. ಇದಕ್ಕೆ ಎರಡು ಇಂಜಿನ್ಗಳು, ಎಂಟುನೂರ ಎಂಬತ್ತು ಕೆ ಫ್ರಾಟ್ ಮತ್ತು Whitney R one eight three zero bar ninety.
ಇದರ ಅಶ್ವಶಕ್ತಿ ಅಂದರೆ ಹಾರ್ಸ್ ಪವರ್ ಸಾವಿರದ ಎಂಟುನೂರ ಮೂವತ್ತು, ಇಪ್ಪತ್ತ ಎಂಟು ಸಿಲಿಂಡರ್ಗಳನ್ನು ಇದು ಹೊಂದಿದೆ. ಇನ್ನು ಇದರ ರೆಕ್ಕೆಯ ಉದ್ದ ಇಪ್ಪತ್ತ ಒಂಬತ್ತು ಪಾಯಿಂಟ್ ಒಂದು ಒಂದು ಮೀಟರ್ ಉದ್ದ ಇದೆ. ಎರಡು ರೆಕ್ಕೆಗಳ ಒಟ್ಟು ಉದ್ದ ನೂರ ತೊಂಬತ್ತೊಂದು ಪಾಯಿಂಟ್ ಒಂಬತ್ತು ಆರು ಮೀಟರ್ಗಳಷ್ಟು. ಇದು ಗರಿಷ್ಠ ಹೊರಬಹುದಾದಂಥ ಭಾರದ ಸಾಮರ್ಥ್ಯ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕೆ ಜಿಗಳಷ್ಟು. ಇದರ ಗರಿಷ್ಠ ವೇಗ ಗಂಟೆಗೆ ಮುನ್ನೂರ ಅರವತ್ತೆಂಟು ಕಿಲೋಮೀಟರ್. ನಿರಂತರವಾಗಿ ಈ ವಿಮಾನ ಒಂಬತ್ತು ಗಂಟೆಗಳ ಕಾಲ ಹಾರಾಟವನ್ನು ಮಾಡ್ತಿತ್ತಂತೆ. ಇದರ ಗರಿಷ್ಠ ಹಾರಾಡುವ ಎತ್ತರ ಏಳು ಸಾವಿರದ ನೂರು ಮೀಟರ್, ಅಂದರೆ ಸಮುದ್ರ ಮಟ್ಟದಿಂದ ಇಪ್ಪತ್ತು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ. ಇಪ್ಪತ್ತೆಂಟು ಜನ ಪ್ರಯಾಣಿಕರು ಇದರಲ್ಲಿ ಪ್ರಯಾಣಿಸಬಹುದು. ಜೊತೆಗೆ ಪೈಲಟ್, ಸಹ ಪೈಲಟ್, ಏರ್ ಸಿಗ್ನಲ್ ಸಿಬ್ಬಂದಿ ಕೂಡ ಇರ್ತಾರೆ. ಇದರ ಇಂಧನ ಸಾಮರ್ಥ್ಯ ಏಳ್ನೂರ ಐವತ್ತು ಲೀಟರ್. ಒಮ್ಮೆ ಇದು ಫುಲ್ ಟ್ಯಾಂಕ್ ಆಯಿತು ಅನ್ನೋದಾದರೆ ಕ್ರಮಿಸಬಹುದಾದಂಥ ಒಟ್ಟು ದೂರ ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ಗಳಷ್ಟು. ಇದು Dharmasthala ದ ಮುಂಭಾಗದಲ್ಲಿರುವಂಥ ಡಕೋಟಾ ವಿಮಾನದ ಮಾಹಿತಿಗಳು. ಅದರಂತೆ ನೀವು ಕಾರ್ ಮ್ಯೂಸಿಯಂಗೆ ಹೋದರೆ ಅಲ್ಲೂ ಕೂಡ ಒಂದು ವಿಮಾನವನ್ನು ಇರಿಸಲಾಗಿದೆ. ಇದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋದಾದರೆ ಇದು ಹಿಂದೂಸ್ತಾನ್ ಟ್ರೈನರ್ ಏರ್ಕ್ರಾಫ್ಟ್, ಅಂದರೆ ಭಾರತೀಯ ತರಬೇತಿ ವಿಮಾನ. ಭಾರತ ಸರ್ಕಾರ, ರಕ್ಷಣಾ ಮಂತ್ರಾಲಯ ಇವರಿಂದ ಭಾರತೀಯ ವಾಯುಸೇನಾ ತರಬೇತಿ ಕೇಂದ್ರ ಬೀದರ್ನಿಂದ ಶ್ರೀ ಕ್ಷೇತ್ರ Dharmasthala ಮಂಜೂಷ ವಸ್ತು ಸಂಗ್ರಹಾಲಯಕ್ಕೆ ಉಚಿತವಾಗಿ ಇದನ್ನು ಪಡೆಯಲಾಗಿದೆ. ಈ ವಿಮಾನದಲ್ಲಿ ಎರಡು ಆಸನಗಳಿದ್ದು ಇದರಲ್ಲಿ ವಾಯುಸೇನಾ ಹಾಗೂ ನಾಗರಿಕಯಾನ ಪೈಲಟ್ಗಳಿಗೆ ಪ್ರಾಥಮಿಕ ತರಬೇತಿಯನ್ನು ನೀಡಲಾಗ್ತಾ ಇತ್ತು. ಅಂದರೆ ಈ ಒಂದು ವಿಮಾನವನ್ನು ಭಾರತೀಯ ವಾಯುಸೇನೆಯ ತರಬೇತಿಗಾಗಿ ಬಳಸಲಾಗ್ತಾ ಇತ್ತು. ಈ ವಿಮಾನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಳಕೆಯಾಗ್ತಾ ಇತ್ತು. ಇದು ಶ್ರೀ ಕ್ಷೇತ್ರ Dharmasthala ದ ವಸ್ತು ಸಂಗ್ರಹಾಲಯಕ್ಕೆ ಸಿಕ್ಕ ನಂತರ ಜನರ ಪ್ರದರ್ಶನಕ್ಕಾಗಿ ಅಂತ ಇಡಲಾಗಿದೆ. ನೀವು ಕೂಡ Dharmasthala ಕ್ಕೆ ಭೇಟಿ ಕೊಟ್ಟರೆ ತಪ್ಪದೆ ಈ ಎರಡೂ ವಿಮಾನಗಳನ್ನು ನೋಡ್ಕೊಂಡು ಬರಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.